ಬೆಳೆದಿದ್ದೀವಲ್ಲ, ಇದು ನರೇಂದ್ರ ಮೋದಿಯ ವಿದೇಶಾಂಗ ನೀತಿ. ಮಿತ್ರರೇ, ನರೇಂದ್ರ ಮೋದಿ ಅವರಿಗೆ ರಕ್ಷಣಾ ನೀತಿ ಗೊತ್ತಿರಲಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಾನು ನಿಮ್ಗೆ ಹೇಳಬಲ್ಲ ಇವತ್ತು ಬಹಳ ಧೈರ್ಯವಾಗಿ, ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಎಲ್ಲಂದ್ರಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತಲ್ಲ, ಮುಂಬೈನವರು ಬಂದು ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಅಂತ ಪಾಕಿಸ್ತಾನದಿಂದ ನಾಲ್ಕು ಜನ ಬಂದಾಗ ನನಗೆ ಬಹಳ ನೋವು ಅನ್ಸುತ್ತೆ, ಆಕ್ರೋಶವೂ ಕೂಡ. ಅದರಲ್ಲಿ ಒಬ್ಬ ಮೂರು ಜನರನ್ನ ನಮ್ಮ ಸೈನಿಕರು ನ್ಯೂಟ್ರಲೈಸ್ ಮಾಡಿದ್ರು. ಅಷ್ಟೊತ್ತಿಗೆ ಇನ್ನೂರು ಇನ್ನೂರೈವತ್ತು ಜನ ತೀರ್ಕೊಂಡಾಗಿತ್ತು ಮುಂಬೈನಲ್ಲಿ ಸಾರ್ವಜನಿಕರು. ಒಬ್ಬ ಮಾತ್ರ ಕೈಗೆ ನಾನು ಕಟ್ಟಿದಂತೆ ದಾರ ಕಟ್ಕೊಂಡು ತಿರುಗಾಡ್ತಿದ್ದ. ಅವನು ಯಾರು ಅಂತ ಗೊತ್ತಿರಲಿಲ್ಲ. ಆ ದಾರವನ್ನು ನೋಡಿ ಟಿವಿಗಳು ರೌಂಡ್ ಮಾರ್ಕ್ ಹಾಕಿ ಹೇಳ್ತಿದ್ವು, ಇವನು ಹಿಂದೂ ಟೆರರಿಸ್ಟು ಅಂತ. ಯಾಕೆಂದ್ರೆ ಅದಕ್ಕೂ ಕೆಲವು ತಿಂಗಳ ಮುಂಚೆ ಕಾಂಗ್ರೆಸ್ ಹೇಳ್ತು, ಟೆರರಿಸ್ಟ್ ಅಂದ್ರೆ ಮುಸ್ಲಿಮ್ಸ್ ಮಾತ್ರ ಅಲ್ಲ, ಹಿಂದೂಗಳು ಇರ್ತಾರೆ ಅಂತ. ಅಕಸ್ಮಾತ್ ಏನಾದ್ರೂ ಅವತ್ತು ಅವ್ನು ಸತ್ತೋಗಿದ್ದಿದ್ರೆ ಇವತ್ತು ಮೈಸೂರಿನಲ್ಲಿ ನಾನು ನೀವು ತಲೆ ಎತ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ರೀ. ಇದೇ ಕಾಂಗ್ರೆಸ್ ಅವತ್ತು ಹಿಂದೂ ಟೆರರಿಸಂ ಅನ್ನುವಂಥ ಬ್ರ್ಯಾಂಡ್ ಮಾಡಿ ಅದಕ್ಕೆ ತೀರ್ಕೊಂಡವನ್ ಮುಖ ಇಟ್ಟು ಇವನೇ ಹಿಂದೂ ಮೊದಲೇ ಟೆರರಿಸ್ಟ್ ಅಂತ ಹೇಳಿ ಸುತ್ತಾಡ್ಕೊಂಡು ಬಿಡ್ತಿದ್ರು. ಆದ್ರೆ ಒಬ್ಬ ಪೊಲೀಸ್ ತುಕಾರಾಮ್ ಓಂಬ್ಳೆ ಅವತ್ತು ಅವನನ್ನು ಗಟ್ಟಿಯಾಗಿ ತಬ್ಕೊಂಡ, ತುಕಾರಾಮ್ ಓಂಬ್ಳೆ ತೀರಿಕೊಂಡ. ಆದ್ರೆ ಆತ ಸಿಕ್ಕಿ ಬಿದ್ಮೇಲೆ ಗೊತ್ತಾಯ್ತು ಅವನು ಹಿಂದೂ ಅಲ್ಲ, ಅಜ್ಮಲ್ ಕಸಬು ಹಿಂದೂ ಅನ್ನುವಂಥದ್ದನ್ನು ತೋರಿಸ್ಬೇಕು ಅಂತ ಕೈಗೆ ದಾರ ಕಟ್ಕೊಂಡು ಬಂದಿದ್ದ. ಒಟ್ಟಾರೆ ಇದ್ರ ಹಿಂದೂ ಟೆರರಿಸಂ ಅಂತ ಪ್ರೂವ್ ಮಾಡ್ಲಿಕ್ಕೆ ಪಾಕಿಸ್ತಾನ ಮಾಡಿದ ಕೆಲಸ ಇದು ಅಂತ ಗೊತ್ತಾದಾಗ ಇಡೀ ದೇಶ ಗಾಬರಿಯಾಗಿತ್ತು. ಆದ್ರೆ ಕಾಂಗ್ರೆಸ್ನ ರಿಯಾಕ್ಷನ್ ಏನಿತ್ತು ಗೊತ್ತಾ? ಇನ್ನೂರೈವತ್ತು ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಾಗ, I am sorry to say, ನಿಮ್ಗೆಲ್ರಿಗೂ ಇದು ಅರ್ಥ ಆಗ್ಬೋದು ನನ್ನ ದುಃಖ ಏನು ಅಂತ. ಅವತ್ತು ಮನಮೋಹನ್ ಸಿಂಗ್ ಹೇಳಿದ್ರು, ಇನ್ನೂರೈವತ್ತು ಜನ ಸತ್ತಿದ್ದಕ್ಕೆ ಜಗತ್ತಿನ ಜನರ ಅನುಕಂಪ ನಮ್ಮ ಮೇಲಿದೆ, ನಾವೇನಾದ್ರೂ ಪಾಕಿಸ್ತಾನದ ಮೇಲೆ ಏರಿ ಹೋದ್ರೆ ಈ ಅನುಕಂಪ ಕಳ್ಕೊಂಡ್ಬಿಡ್ತೀವಿ, ಹಂಗಾಗಿ ನಾವು ಪಾಕಿಸ್ತಾನಕ್ಕೆ ಏನೂ ಮಾಡಬಾರ್ದು, ಅನುಕಂಪವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂತ ದೀನ ದರಿದ್ರ ಕೃಪಣ ಹೀನ ಸ್ಥಿತಿಯಲ್ಲಿತ್ತಲ್ರಿ ಭಾರತ. ಥೂ, ಇದು ಒಂದು ಬದುಕ ನಮ್ದು. ಇನ್ನೂರೈವತ್ತು ಜನರನ್ನ ಕೊಂದು ಹೋದ್ರೆ ಪಾಕಿಸ್ತಾನದ ಕಪಾಳು ಹೊಡೆಯುವ ಕೆಪಾಸಿಟಿ ಇರಲಿಲ್ಲ. ರಕ್ಷಣಾ ನೀತಿ ಬಗ್ಗೆ ಮಾತಾಡ್ತೀರಿ. ನರೇಂದ್ರ ಮೋದಿ ಬಂದ್ರು, ಉರಿಯಲ್ಲಿ ಪಾಕಿಸ್ತಾನಿಯರು ಬಂದು ಸ್ವಲ್ಪ ಉರ್ಕೊಂಡು ಭಾರತದ ಹದಿನೆಂಟು ಸೈನಿಕರನ್ನ ನೀವು ಕೊಂದ್ರಿ. ನರೇಂದ್ರ ಮೋದಿ ಕರಾರ ಜವಾಬ್ ಮಿಲೇಗಾ ಅಂದ್ರು ಅಷ್ಟೇ. ಭಾರತದ ಕೆಲವು ಸೈನಿಕರು ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನದ ನಲವತ್ತು ಭಯೋತ್ಪಾದಕರನ್ನು ಉಡಾಯಿಸಿ ಬಂದು ನೆಕ್ಸ್ಟ್ ಡೇ ನಾವು ಜಗತ್ತಿನ ಎಲ್ಲ ಪ್ರೆಸ್ ಅವ್ರನ್ನ ಕೂರಿಸ್ಕೊಂಡು ಅವ್ರು ಪ್ರೆಸ್ ಮೀಟ್ ಮಾಡಿ ಏನ್ ಹೇಳಿದ್ವಿ ಗೊತ್ತಾ? ನಮ್ಮ ತಂಟೆಗೆ ಬಂದಿರೋರಿಗೆ ಇದೇ ಗತಿ ಕಾದಿದೆ, ಪಾಕಿಸ್ತಾನದ ನಲವತ್ತು ಜನರನ್ನ ಉಡಾಯಿಸಿದ್ದೀವಿ, ಅಗತ್ಯ ಬಿದ್ದರೆ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಲ್ವಾ? ಇದು ಭಾರತದ ತಾಕತ್ತಾಗಿತ್ತು. ನರೇಂದ್ರ ಮೋದಿ ಐವತ್ತಾರು ಇಂಚಿನದೆ ಅವ್ರದ್ದು ಮಾತ್ರ ಅಲ್ಲ ಇಟ್ಕೊಂಡಿದ್ದು, ನಮ್ಮಗಳದು ಮಾಡಿಟ್ಬಿಟ್ಟಿದ್ದಾರೆ ಇವತ್ತು. ಆವತ್ತು ಆ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದ್ರಲ್ಲ ಮಿತ್ರರೆ, ಬಹಳ ಹೆಮ್ಮೆಯಿಂದ ಕೇಳಿಸ್ಕೊಳ್ಳಿ, ಪಾಕಿಸ್ತಾನ ಅದಾದ್ಮೇಲೆ ಭಾರತದ ವಿರುದ್ಧ ತಂಟೆ ಮಾಡಲಿಲ್ಲ.
ಅದಾದ್ಮೇಲೆ ಕಾಲಕ್ರಮದಲ್ಲಿ ಭಾರತದ ಇಂಟೆಲಿಜೆನ್ಸ್ ಎಷ್ಟು ಚುರುಕಾಗೋಯ್ತು ಅಂತಂದ್ರೆ, ಕಾ ಪಾಕಿಸ್ತಾನ ಕಾಂಗ್ರೆಸ್ನ ಕಾಲಕ್ಕೆ ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ನಡೀತಿತ್ತು ಅದೆಲ್ಲ ನಿಂತೋಯ್ತು ಮಿತ್ರರೇ. ಇವತ್ತು ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಮುಂಬೈಯಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಇವತ್ತು ಮೈಸೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಕೊಯಮತ್ತೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಹೈದರಾಬಾದಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಇವತ್ತು ತಮಿಳ್ನಾಡಿನಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಕರ್ನಾಟಕದಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಗುಜರಾತ್ನಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ. ಒಂದೇ ಒಂದು ಬಾಂಬ್ ಬ್ಲಾಸ್ಟ್ ರಾಮೇಶ್ವರಂ ಕೆಫೆಲ್ ಆಯ್ತು ಸಿದ್ದರಾಮಯ್ಯನವರು ಬಂದ ಮೇಲೆ. ನಾನು ಸಿದ್ದರಾಮಯ್ಯನವರು ಅಂತ ಯಾಕೆ ಹೇಳ್ತೀನಿ? ಸುಮ್ ಸುಮ್ಮನೆ ಅಲ್ಲ. ಸಿದ್ದರಾಮಯ್ಯನವರು ಬಂದ ಮೇಲೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಯಾಕೆ ಧೈರ್ಯವಾಗಿ ಹೇಳಬಲ್ಲೆ ಅಂತಂದ್ರೆ, ಬಾಂಬ್ ಬ್ಲಾಸ್ಟ್ ಮಾಡಿದವನಿಗೆ ಕವರಿಂಗ್ ಫೈರ್ ಸಿದ್ದರಾಮಯ್ಯನವರು ಕೊಡ್ತಾರೆ ಅಂತ ವಿಶ್ವಾಸ ಇದೆ ಅವನಿಗೆ, ನನ್ನನ್ನು ಉಳಿಸ್ತಾರ ಅವರು ಅಂತ ವಿಶ್ವಾಸ ಇದೆ. ಕಾಂಗ್ರೆಸ್ ಗವರ್ಮೆಂಟ್ ಇಲ್ಲಿ ಗೆದ್ದಾಗ ಮರಿಬೇಡಿ ಯಾವುದನ್ನು, ನಂಗೆ ಗೊತ್ತಿದೆ ನಮಗೆ ಮರೆಯೋದೊಂದು ರೂಢಿ ಇದೆ. ಇಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆದ್ದಾಗ ಭಟ್ಕಳದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ರು. ಹಂಗಲ್ಲ ಘೋಷಣೆ ಕೂಗಿದ್ದು ಅಂತ ಕಾಂಗ್ರೆಸ್ ಹೇಳ್ತು. ಅದೇ ಗವರ್ಮೆಂಟ್ ಬಂದಿದ್ದ ದಿನ ಬೆಳಗಾವಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು, ಹಂಗಲ್ಲ ಕೂಗಿದ್ದು ಅಂತ ನಮ್ಮ ವಿರುದ್ಧ ಮಾತನಾಡಿದ್ರು. ಸುಮ್ಮನಾದ್ವಿ ನಾವು. ವಿಧಾನಸೌಧದೊಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆ ಕೂಗಿದಾಗ ಇದೇ ಕಾಂಗ್ರೆಸ್ಸಿನ ನಾಯಕರು ಏನ್ ಹೇಳಿದ್ರು? ಅವ್ರು ಕೂಗಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ ಅಂತ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಅದು ಪಾಕಿಸ್ತಾನ್ ಜಿಂದಾಬಾದೇ ಅಂತ. ಏನ್ ಮಾಡಿದ್ರು ಅವ್ರಿಗೆ? ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದವ್ರಿಗೆ ಕವರಿಂಗ್ ಫೈರ್ ಕೊಟ್ಟು ಉಳಿಸುವ ಪ್ರಯತ್ನ ಅಲ್ವೇನು? ಮಿತ್ರರೇ, ನೆನಪು ಮಾಡ್ಕೊಳ್ಳಿ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಕಾಂಗ್ರೆಸ್ಸಿನ ಎಂ ಎಲ್ ಎ ಮನೆಗೆ ಬೆಂಕಿ ಹಚ್ಚಿದಾಗ ಬೆಂಕಿ ಹಚ್ಚಿದವರು ನಮ್ಮ ಬ್ರದರ್ಸ್ಗಳು ಅಂತ ಹೇಳಿದ್ರಲ್ಲ, ಬೆಂಕಿ ಹಚ್ಚಿದವ್ರನ್ನ ಜೈಲಿಗೆ ಕಳಿಸ್ಬೇಕು ಅನ್ಲಿಲ್ಲ. ಮಿತ್ರ, ಈ ಗವರ್ನಮೆಂಟ್ ವಾಪಸ್ ಬಂದಾಗ ಮಾಡಿದ ಮೊದಲನೇ ಕೆಲಸ ಏನ್ ಗೊತ್ತಾ? ಕರ್ನಾಟಕದ ಗೃಹ ಸಚಿವರು ಜೈಲಿಗೆ ಪತ್ರ ಬರೆದು ಯಾರ್ಯಾರು ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡ ಅಮಾಯಕರಿದ್ದಾರೋ ಅವರಿಗೆ ಬಿ ರಿಪೋರ್ಟ್ ಹಾಕಿ ಬಿಡ್ಬೋದಾ ಅಂತ ಪತ್ರ ಬರೀತಾರೆ ಅಂತಂದ್ರೆ ಮುಸಲ್ಮಾನರಿಗೆ ಧೈರ್ಯ ಬರಲ್ವೇನ್ರಿ? ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಏನಂದ್ರೆ ಇವರು? ಅದು ಬಾಂಬ್ ಬ್ಲಾಸ್ಟ್ ಅಲ್ಲ, ಸಿಲಿಂಡರ್ ಬ್ಲಾಸ್ಟ್ ಅಂದ್ರು. ಎನ್ ಐ ಎ ಹುಡ್ಕೊಂಡು ಬಂತು, ಒಬ್ಬೊಬ್ಬರನ್ನೇ ಹುಡ್ಕೊಂಡು ಅವ್ರನ್ನ ಎಳ್ಕೊಂಡು ಹೋಗ್ಬೇಕು ಅಂತಂದಾಗ ತೀರ್ಥಹಳ್ಳಿಯಲ್ಲಿ ಒಬ್ಬನನ್ನು ಕರ್ಕೊಂಡು ಹೋದ್ರು ಸಾಕ್ಷಿ ವಿಚಾರಣೆಗೋಸ್ಕರ. ಆ ಕರ್ಕೊಂಡು ಹೋದವನೊಬ್ಬ ಹಿಂದುವಾಗಿದ್ದ, ಬಿಜೆಪಿಯ ಕಾರ್ಯಕರ್ತನಾಗಿದ್ದ ಅನ್ನೋ ಕಾರಣಕ್ಕೋಸ್ಕರ ಅಥೆಂಟಿಕ್ ಹ್ಯಾಂಡಲ್ನಿಂದ ಸ್ವತಃ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು ಬಿಜೆಪಿಯೇ ಇದರ ಹಿಂದೆ ಇರುವಂತ ಶಕ್ತಿ ಎಂದ್ರು. ಅಂದ್ರೆ ಯಾರು ಮಾಡಿದ್ನವನನ್ನು ಉಳಿಸುವಂತ ಪ್ರಯತ್ನ. ಹಿಂಗ್ ಮಾಡಿದಾಗ ಇದನ್ನು ಮಾಡದೆ ಇನ್ನೇನ್ ಮಾಡ್ತಾರ ಅವರು? ಮಿತ್ರರೇ, ಅದರ ಪರಿಣಾಮ ಏನಾಯ್ತು? ಒಂದೇ ಒಂದು ಬಾಂಬ್ ಬ್ಲಾಸ್ಟ್, ಕೆಲವು ಬಾಂಬ್ ಬ್ಲಾಸ್ಟ್ಗಳು ಅಲ್ಲಿಲ್ಲಾಗಿರ್ಬೋದು, ಆದರೆ ಕರ್ನಾಟಕದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ಸಿದ್ದರಾಮಯ್ಯನವರು ಬಂದ ಮೇಲೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಉತ್ತರ ಕೊಡೋದಿದ್ರೆ ಕೊಡ್ಬೋದು ಅವರು ಅಂತ.
ಆದ್ರೆ ನರೇಂದ್ರ ಮೋದಿ ಹೇಗೆ ಭಾರತವನ್ನ ಗಟ್ಟಿ ಮಾಡಿಟ್ರು ಅಂತಂದ್ರೆ, ಭಾರತದ ಒಳಗೆ ಅಂತೂ ಬಾಂಬ್ ಬ್ಲಾಸ್ಟ್ ಇಲ್ಲ, ಆದ್ರೆ ಒಂದೇ ಒಂದು ಸಲ ಈ ಎಲೆಕ್ಷನ್ಗೆ ಐದು ವರ್ಷದ ಮುಂಚೆ ಪುಲ್ವಾಮಾದಲ್ಲಿ ಪಾಕಿಸ್ತಾನ ಅಚಾನಕ್ಕು ದಾಳಿ ಮಾಡ್ತು, ನಲವತ್ತಕ್ಕೂ ಹೆಚ್ಚು ಭಾರತೀಯ ಸೈನಿಕರನ್ನ ಕೊಂದು ಹಾಕ್ತು. ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ಇನ್ನು ಭೂಸೇನೆಗೆ ಕೆಲಸ ಕೊಡಲ್ಲ ಅಂತ ವಾಯುಸೇನೆ ಪಾಕಿಸ್ತಾನದ ಒಳಗೆ ಕಳಿಸಿ ಏರ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ಒಳಗೆ ಬಾಲಾಕೋಟ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಉಡಾಯಿಸಲಾಯ್ತಲ್ಲ, ಇದು ಹೊಸ ಭಾರತ ಅಂತ. I am very proud of my country. ಯಾರಾದರೂ ಇಲ್ಲಿ ಇವತ್ತು ಯಾರಾದರೂ ಇಲ್ಲಿ ಚಕ್ರವರ್ತಿ ಅದೇನು ಮಾತಾಡ್ತಾನೆ ನೋಡಬೇಕು ಅಂತ ಕಾಂಗ್ರೆಸ್ನವ್ರು ಬಂದು ಕೂತಿದ್ರೆ ದಯಮಾಡಿ ಒಂದು ನಿಮಿಷ ತಲೆ ತಗ್ಗಿಸ್ಕೊಂಡು ಕೂತ್ಕೊಳ್ಳಿ. ತಲೆ ಎತ್ತುವಂಥ ಯೋಗ್ಯತೆ ಇಲ್ಲ ಈ ಟೈಮಲ್ಲಿ ನಿಮಗೆ. ಯಾಕೆ ಗೊತ್ತೇನು? ಯಾಕೆ ತಲೆ ಎತ್ತುವ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ಗೊತ್ತೇನು? ಈ ದೇಶದ ಸೈನಿಕರು ಪ್ರಾಣದ ಹಂಗು ತೊರೆದು ಪಾಕಿಸ್ತಾನದ ಒಳಗೆ ನುಗ್ಗಿ ಅವರನ್ನು ಧ್ವಂಸ ಮಾಡಿ ಬಂದ್ರೆ ಏನ್ ಕೇಳಿದ್ರಿ? ಪ್ರೂಫ್ ಕೊಡಿ ಅಂತ ಕೇಳಿದ್ರಲ್ಲ, ಎಲ್ಲಿದೆ ಪ್ರೂಫ್ ಅಂತ? ನಾಚಿಕೆ ಆಗಲ್ವೇನ್ರಿ? ನಾನು ನೀವು ಉತ್ತರ ಕೊಡೋದ್ರಲ್ಲಿ ಸೋತ್ವಿ, ಸೈನಿಕ ಸೋಲಿಲ್ಲ, ಮೈ ಉರಿತು ಅವನಿಗೆ. ಅವನಂದ ಪ್ರೂಫ್ ತರೋದು ಮರ್ತೋಗ್ಬಿಟ್ಟಿದ್ದೀವಿ, ನೆಕ್ಸ್ಟ್ ಟೈಮ್ ಏರ್ ಸ್ಟ್ರೈಕಿಗೆ ಹೋದಾಗ ವಿಮಾನಕ್ಕೆ ನಿಮ್ಮನ್ನೇ ತೂಗಿಸ್ಕೊಂಡು ಹೋಗ್ತೀವಿ, ನೋಡ್ಕೊಂಡ್ಬಿಡಿ ಅಂತ ಹೇಳ್ದ. ಇವತ್ತಿಗೂ ಯಾವ ವಾಲಂಟಿಯರು ಬಂದಂಗಿಲ್ಲ ಕಾಂಗ್ರೆಸ್ನಿಂದ. ಮಿತ್ರ, ಈ ದೇಶ ಇವತ್ತು ಎಲ್ಲಿವರೆಗೂ ಹೋಗಿದೆ ಗೊತ್ತಾ? Be proud. ಇವತ್ತು ಭಾರತ ಹೆಂಗಿದೆ ಅಂತಂದ್ರೆ, ಭಯೋತ್ಪಾದಕರನ್ನ ನಮ್ಮ ನೆಲದಲ್ಲಿ ಫೈಟ್ ಮಾಡ್ತಾ ಇಲ್ಲ. ಇವತ್ತು ಭಾರತೀಯ ಸೈನಿಕರು, ಭಾರತದ ಅನ್ನೋನ್ ಗನ್ಮ್ಯಾನ್ಗಳು ಪಾಕಿಸ್ತಾನದ ಒಳಗಿದ್ದಾರೆ. ಯಾರ್ಯಾರು ಭಾರತದೊಳಗೆ ಭಯೋತ್ಪಾದನೆ ಮಾಡಿ ಪಾಕಿಸ್ತಾನದಲ್ಲಿ ಮುಚ್ಚಿಟ್ಕೊಂಡಿದ್ದಾರೋ ಹುಡು ಹುಡುಕಿ ಕೊಲ್ತಾ ಇದ್ದಾರೆ. ಅವ್ರು ವಾಕಿಂಗ್ ಮಾಡುವಾಗ ಕೊಲ್ತಾರೆ, ಊಟ ಮಾಡ್ತಿರುವಾಗ ಕೊಲ್ತಾರೆ, ಅವ್ರು ಕ್ಲಿನಿಕ್ಕಿಗೆ ಹೋದಾಗ ಕೊಲ್ತಾರೆ, ನಮಾಜಲ್ಲಿರುವಾಗ ಇಬ್ಬರನ್ನು ಕೊಂದಿದ್ದಾರೆ. ಕೊನೆಗೆ ಪಾಕಿಸ್ತಾನಕ್ಕೆ ತಂಟೆ ಅನ್ನಿಸಿ ಎಲ್ಲ ಭಯೋತ್ಪಾದಕರನ್ನ, ಒಬ್ಬೊಬ್ಬರನ್ನೇ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ಜೈಲಲ್ಲಿ ಹಾಕಿ ಕೂಡಿಟ್ಟು, ಇದೇ ಸೇಫ್ ನಿಮ್ಗೆ ಇಲ್ಲಿರಿ ಅಂದ್ರೆ ಜೈಲಲ್ಲಿ ವಿಷ ಕೊಟ್ಟು ಸಾಯಿಸ್ತಾ ಇದ್ದಾರೆ. ಇದು ಹೊಸ ಭಾರತ. I am very proud of my country. ರಕ್ಷಣಾ ಇಲಾಖೆ ಗೊತ್ತಿಲ್ಲ ಅಂದ್ರಿ, ನರೇಂದ್ರ ಮೋದಿ ಹೆಂಗ್ ಮಾಡಿದ್ದಾರೆ ಇವತ್ತು ಪಾಕಿಸ್ತಾನವನ್ನ ಅಂತಂದ್ರೆ, ಪಾಕಿಸ್ತಾನ ಹೇಳುತ್ತೆ ದಿನ ಬೆಳಗಾದ್ರೆ ಕೊಲೆ ಆಗ್ತಿದೆ, ಯಾರು ಕೊಲ್ತಾ ಇದ್ದಾರೋ ಗೊತ್ತಿಲ್ಲ. ಭಾರತೀಯರು ಹೇಳ್ತಾರೆ ನಮಗೂ ಗೊತ್ತಿಲ್ಲ, ಯಾರೋ ಕೊಲ್ತಿದ್ದಾರಪ್ಪ. ಆದ್ರೆ ಆಶ್ಚರ್ಯ ಏನ್ ಗೊತ್ತೇನು? ಗಾರ್ಡಿಯನ್ ಅನ್ನೋ ಪತ್ರಿಕೆ ಇತ್ತೀಚೆಗೆ ರಿಪೋರ್ಟ್ ಮಾಡಿದೆ, ಭಾರತ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ಪಾಕಿಸ್ತಾನದ ನೆಲದಲ್ಲಿ ಕೊಂದಿದೆ. ಆದ್ರೆ ಕೆನಡಾ ಸರ್ಕಾರ ಹೇಳಿದೆ ನಮ್ಮ ನೆಲದಲ್ಲೂ ಒಬ್ಬನನ್ನು ಬಂದು ಕೊಂದು ಹೋಗಿದೆ ಖಾಲಿಸ್ತಾನಿಯನ್ನ ಅಂತ. ಕೆಲವರು ಬೇಜಾರು ಮಾಡ್ಕೊಳ್ತಾರೆ, ಬಟ್ ನನಗೆ ಬಹಳ ಖುಷಿ ಇದೆ. ನನ್ನ ದೇಶದ ತಂಟೆಗೆ ಬಂದ್ರೆ, ನನ್ನ ದೇಶಕ್ಕೆ ತೊಂದರೆ ಕೊಡ್ತೀನಿ ಅಂದ್ರೆ ನೀನು ಪಾತಾಳದಲ್ಲಿ ಅಡಗಿದ್ರು ಹುಡುಕಿ ಕೊಲ್ತೀನಿ ಅಂತ ಹೇಳುವಂತ ಗಂಡುಗಲಿ ನಾಯಕ ಈ ದೇಶಕ್ಕೆ ಎಷ್ಟು ವರ್ಷಗಳ ನಂತರ ಸಿಕ್ಕಿದ್ದಾನೆ. ಮಿತ್ರ, ಬಿಟ್ಕೊಡ್ತೀರೇನ್ರಿ ನರೇಂದ್ರ ಮೋದಿನ? ಮಿತ್ರ, ನನಗೇನೋ ಬೇಜಾರಾಗಿದೆ, ನನಗೆ ಯಾವುದೋ ಲೀಡರ್ ಏನೋ ತೊಂದರೆ ಮಾಡಿದ, ನನಗೆ ನಮ್ಮ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಏನೋ ಒಳ್ಳೇದು ಮಾಡಲಿಲ್ಲ, ನನಗೆ ಬೇಕಾದವರಿಗೆ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಗಂಡುಗಲಿ ಲೀಡರ್ನ ಕಳ್ಕೊಂಡ್ರೆ ನಾಳೆ ಮುಖ ತೋರ್ಸೋದಿದ್ಯಾ ನಾವು?
ಯಾರಿಗಾದ್ರೂ ಮುಖ ತೋರಿಸ್ಲಿಕ್ಕಾಗತ್ತಾ ಮಿತ್ರೇ? ಅಕಸ್ಮಾತ್ ನರೇಂದ್ರ ಮೋದಿ ಅವ್ರನ್ನ ಕಳ್ಕೊಂಡು ಆ ಜಾಗದಲ್ಲಿ ಏನಾದ್ರೂ ಹಂಗಾಗಲ್ಲ, ಇಂಪಾಸಿಬಲ್. ಅದು ಒಂದು ಇಂಪಾಸಿಬಲ್ ಸಂಗತಿ ನಾನು ನಿಮ್ಗೆ ಹೇಳ್ತೀನಿ. ರಾಹುಲ್ ಗಾಂಧಿ ಏನಾದ್ರೂ ಬಂದು ಕೂತ ಅಂತ ಇಟ್ಕೊಳ್ಳಿ, ಮುಂದಿನ ಪೀಳಿಗೆ ನಮ್ಮನ್ನು ಕಂಡ್ರೆ ಚೀತು ಅಂತ ಉಗಿಯುತ್ತೆ. ಎಂತ ಅವಕಾಶ ಇತ್ತು, ಹಾಳು ಮಾಡ್ಕೊಂಡು ನಮ್ಮ ಬದುಕನ್ನ ಹಾಳು ಮಾಡಿದ್ರಲ್ಲ ಅಂತ. ನನ್ನ ತಾತ, ಇವ್ ನನ್ನ ತಂದೆ, ಇವರೆಲ್ಲರೂ ಸೇರ್ಕೊಂಡು ನನ್ನ ಬದುಕು ಹಾಳು ಮಾಡಿದ್ರು ಅಂತ ಅವನ್ ಮುಂದಿನ ಪೀಳಿಗೆಯವರಿಗೆ ಕತೆ ಹೇಳ್ತಾನಲ್ಲ, ಆ ಕಥೆ ಕೇಳಲಿಕ್ಕೆ ನಾನು ಸಿದ್ಧ ಇಲ್ಲ. ಹಿಂಗಾಗಿ ನಿಮ್ಮ ಎದುರಿಗೆ ಬಂದು ನಿಂತಿರೋದು. ಯಾವ ಕಾರಣಕ್ಕೂ ನಾವು ಕಳ್ಕೊಳ್ಳುವಂತಿಲ್ಲ ನರೇಂದ್ರ ಮೋದಿ ಅವರನ್ನ ಅಂತ. ನರೇಂದ್ರ ಮೋದಿ ಅವ್ರ ಕುರಿತಂತೆ ಮಾತನಾಡುವಾಗ ಹೇಳಿದ್ರು, ನರೇಂದ್ರ ಮೋದಿ ಈ ಮುಸ್ಲಿಂ ವಿರೋಧಿ ಅಂತ ಕರೆದ್ರು. ಮುಸಲ್ಮಾನರಿಗೆ ಹೋಗಿ ಹೇಳಿ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ, ನರೆ ಯಾರ್ದಾದ್ರೂ ಫೋಟೋನ ಮುಸ್ಲಿಂ ಹೆಣ್ಮಕ್ಳು ಮನೆಯಲ್ಲಿ ಇಟ್ಕೊಂಡು ಬೆಳಗಾಗೆದ್ರೆ ಒಂದು ನಮಸ್ಕಾರ ಮಾಡಬೇಕು ಅಂದ್ರೆ ನರೇಂದ್ರ ಮೋದಿ ಇದೆ. ಮೂರ್ ಸಲ ತಲಾಕ್ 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 ಅಂದ್ಬಿಟ್ರೆ ಅವ್ರ ಜೀವನವೇ ಮುಗಿಯೋಗುವಂತ ಪರಿಸ್ಥಿತಿ ಇತ್ತು. ಮತ್ತೆ ಮತ್ತೆ ಅದೇ ಗಂಡನ ಮದುವೆ ಆಗಬೇಕು ಅಂದ್ರೆ ಒಂದಿನ ಆದ್ರೂ ನಿಕಾ ಹಲಾಲ ಮಾಡ್ಕೊಂಡು ಯಾರ ಜೊತೆ ಆದ್ರೂ ಬದುಕಿ ಬರಬೇಕಾದಂತ ಪರಿಸ್ಥಿತಿ ಇತ್ತು. ಆದ್ರೆ ನರೇಂದ್ರ ಮೋದಿ ಈ ಇದನ್ನ ಟ್ರಿಪಲ್ ತಲಾಖನ್ನ ಕಿತ್ತು ಬಿಸಾಕೋದ್ರ ಮೂಲಕ ಪ್ರತಿಯೊಬ್ಬ ಮಿಸ್ ಮುಸ್ಲಿಂ ಹೆಣ್ಣು ಮಗಳನ್ನ ಎಂಪವರ್ ಮಾಡಿದ್ದಾರಲ್ಲ, ಇದು ನರೇಂದ್ರ ಮೋದಿ ಅವ್ರಿಗೆ ಮಾಡಿಕೊಟ್ಟ ಲಾಭ ಅಲ್ವೇನು ಮಿತ್ರರೇ? ಮಿತ್ರರೇ, ಬಹಳ ಜನ ಮುಸಲ್ಮಾನರು ಯಾರಾದ್ರೂ ಇದ್ರೆ ಅವ್ರಿಗೆ ಸುಮ್ಮನೆ ಮಾತನಾಡಿಸಿ. ಕಾಂಗ್ರೆಸ್ ಗೌರ್ಮೆಂಟು ಹಜ್ ಯಾತ್ರೆಗೆ ಸಬ್ಸಿಡಿ ಕೊಡ್ತಾ ಇತ್ತು, ಹಜ್ ಯಾತ್ರೆಗೆ ದುಡ್ಡು ಕೊಡ್ತಿತ್ತು. ಯಾರ ದುಡ್ಡು? ಹಿಂದೂಗಳು ಕಟ್ಟಿರುವಂತ ತೆರಿಗೆ ದುಡ್ಡನ್ನ ಹಜ್ ಹೋಗುವಂತ ಯಾತ್ರಿಕರಿಗೆ ಸಬ್ಸಿಡಿ ಅಂತ ಕೊಡ್ತಿತ್ತು. ರೂಲ್ ಪ್ರಕಾರ ಮುಸಲ್ಮಾನರಿಗೆ ಏನಿದೆ ಗೊತ್ತಾ? ಸ್ವಂತ ದುಡ್ಡಿನಲ್ಲಿ ಹಜ್ ಯಾತ್ರೆ ಮಾಡಬೇಕು ಅಂತ. ಸ್ವಂತ ದುಡ್ಡಿಲ್ಲ ಅಂದ್ರೆ ಕೊನೆ ಪಕ್ಷ ತಮ್ಮ ಜೊತೆಗಾರ ಮುಸಲ್ಮಾನರ ಹತ್ರ ತಗೋಬಹುದು ಹಿಂದೂಗಳ ದುಡ್ಡಿನಲ್ಲಿ. ನರೇಂದ್ರ ಮೋದಿ ಬಂದು ಹೇಳಿದ್ರು, ನಿಮ್ ಶಾಸ್ತ್ರಕ್ಕೆ ವಿರೋಧ ಇದು, ನಾನು ಇನ್ ಮುಂದೆ ಹಜ್ಜಿಗೆ ಸಬ್ಸಿಡಿ ಕೊಡಲ್ಲ ಅಂತ ಹಜ್ ಸಬ್ಸಿಡಿ ನಿಲ್ಲಿಸಿ ಶಾಸ್ತ್ರಕ್ಕೆ ತಕ್ಕಂತೆ ಹಜ್ ಮಾಡುವಂತ ಉಪಕಾರ ಮಾಡಿದ್ದಾರೆ. ನರೇಂದ್ರ ಮೋದಿ ಮುಸ್ಲಿಂ ವಿರೋಧ ಅಂತ ಕರೀತಾರ ಅವರು? ಮಿತ್ರ, ನರೇಂದ್ರ ಮೋದಿ ಅವರನ್ನ ಜಗತ್ತಿನ ಮುಸ್ಲಿಂ ಕಂಟ್ರಿಗಳು ಎಷ್ಟು ಗೌರವಿಸುತ್ತೆ ಅಂತಂದ್ರೆ, ಕಾಶ್ಮೀರದ ವಿಚಾರ ಬಂದಾಗ ಸೌದಿ ಅರೇಬಿಯಾದ ಪ್ರಿನ್ಸ್ ಏನ್ ಹೇಳಿಕೆ ಕೊಟ್ಟರು ಗೊತ್ತಾ? ಇದು ಭಾರತದ ಇಂಟರ್ನಲ್ ಮ್ಯಾಟರ್, ಪಾಕಿಸ್ತಾನ ಮತ್ತು ಭಾರತ ತಮ್ಮ ನಡುವೆ ಸುಧಾರಿಸ್ಕೊಳ್ಬೇಕೆ ಹೊರತು ಸೌದಿ ಅರೇಬಿಯಾ ಇದರಲ್ಲಿ ಇಂಟರ್ವೆನ್ ಮಾಡಲ್ಲ ಅಂತ ಭಾರತದ ಪರವಾಗಿ ಹೇಳಿಕೆ ಕೊಟ್ಟಿದ್ದು ಈ ಕಾರಣಕ್ಕೋಸ್ಕರ. ಪಾಕಿಸ್ತಾನ ತುಂಬಾ ತಂಟೆ ಮಾಡ್ತಿದೆ ಅಂತ ಗೊತ್ತಾದಾಗ ಇದೇ ಸೌದಿ ಅರೇಬಿಯಾದ ಪ್ರಿನ್ಸ್, ನಾನ್ ನಿಮಗೆ ಕೊಟ್ಟಂತ ಒಂದು ಬಿಲಿಯನ್ ಡಾಲರ್ನ ವಾಯ್ದೆ ಇವತ್ತಿಗೆ ಮುಗಿಯುತ್ತೆ, ಫಸ್ಟ್ ಅದನ್ನು ವಾಪಸ್ ಕೊಡಿ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಿತ್ತು ಪಾಕಿಸ್ತಾನ ಬೇಡೋ ಸ್ಥಿತಿಯಲ್ಲಿದೆ ಅಂತ, ಅಷ್ಟಾದ್ರೂ ನಮ್ ದುಡ್ಡು ವಾಪಸ್ ಕೊಡಿ ಅಂತ ಕೂತ್ರು. ಯಾಕೆಂದ್ರೆ ಪಾಕಿಸ್ತಾನ ಭಾರತಕ್ಕೆ ತಂಟೆ ಮಾಡೋದು ಅವ್ರಿಗೆ ಇಷ್ಟ ಇರಲಿಲ್ಲ ಅಂತ. ಇದು ನರೇಂದ್ರ ಮೋದಿ ಹೋಲಿಸ್ಕೊಂಡ ರೀತಿ. ಹಾಗಂತ ಹಿಂದುತ್ವದ ವಿಚಾರಕ್ಕೆ ನರೇಂದ್ರ ಮೋದಿ ಏನಾದ್ರೂ ಮಾಡ್ಲಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಕಪಾಳಕ್ಕೆ ಒಂದು ಬಿಗಿರಿ ಅಂತ. ಯಾಕೆ ಗೊತ್ತೇನು? ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ನಮ್ಮನ್ನ ನಾವು ಹಿಂದೂಗಳು ಅಂತ ಧೈರ್ಯವಾಗಿ ಹೇಳ್ಕೊಳ್ಳಿಕ್ಕೆ ಹೆದರ್ತಿದ್ವಿ ರೀ. ನೀವೇನಾದ್ರೂ ನಾನು ಹಿಂದೂ ಅಂತ ಕರ್ಕೊಂಡ್ರಿ ಅಂದ್ರೆ ನೀವು ಬಂದು ಕೇಳ್ತಿದ್ರಿ ಆರ್ ಎಸ್ ಎಸ್ ಅವರ, ಅಂದ್ರೆ ಇನ್ಯಾರೂ ಹೇಳ್ಕೊಳ್ಳಲ್ಲ ಅಂತ. ಆದ್ರೆ ಇವತ್ತು ನಾನು ನೀವು ಹಿಂದೂ ಅಂತ ಹೇಳ್ಕೊಳ್ಳೋದಲ್ಲ. ಇವತ್ತು ಹೆಂಗಿದೆ ಗೊತ್ತೇನು ಜಗತ್ತಿನ ಪರಿಸ್ಥಿತಿ? ಇಂಗ್ಲೆಂಡಿನ ಪ್ರಧಾನಿ ರಿಷಿ ಸುನಾಕ್ ಹೇಳ್ತಾನೆ, ನನ್ನ ಹೆಸರು Rishi Sunak and I am a practising Hindu ಅಂತ ಜಗತ್ತಿನ ವೇದಿಕೆಯ ಮೇಲೆ ಹೆಮ್ಮೆಯಿಂದ ಹೇಳ್ತಾನಲ್ಲ, who is the reason for it? ಮಿತ್ರೆ, ಅಮೆರಿಕಾದ ಮುಂದಿನ ಅಧ್ಯಕ್ಷನಾಗಬಹುದು ಅಂತ ಒಂದು ಸ್ಪೆಕ್ಯುಲೇಷನ್ ಇರುವಂತ ವಿವೇಕ್ ರಾಮಸ್ವಾಮಿ ಯಾರು ಈ ಸಲದ ರೇಸ್ ನಲ್ಲಿ ಅತ್ಯಂತ ಮುಂದಕ್ಕಿದ್ನೋ, ಟ್ರಂಪ್ ಬಂದ್ಮೇಲೆ ತಾನು ಜಾಗವನ್ನ ಬಿಟ್ಕೊಟ್ಟು ಹೋದ್ನೋ, ಆ ವಿವೇಕ್ ರಾಮಸ್ವಾಮಿ ಏನ್ ಹೇಳ್ತಾನೆ ಗೊತ್ತಾ? ನಾನು ಹುಟ್ಟದ ಹಿಂದುವಾಗಿದ್ದೆ, ಮಧ್ಯದಲ್ಲಿ ಸ್ವಲ್ಪ ದಿನ ಬದಲಾಗಿದ್ದೆ, ಕನ್ವರ್ಟ್ ಆಗಿದ್ದೆ, ಬಟ್ ಆಮೇಲೆ ನಂಗೆ ಗೊತ್ತಾಯ್ತು ಹಿಂದುತ್ವವೇ ಅತ್ಯಂತ ಶ್ರೇಷ್ಠವಾಗಿರುವಂತ ಪಥ ಅಂತ, ಹೀಗಾಗಿ ನಾನು ಧೈರ್ಯವಾಗಿ ಫಾಲೋ ಮಾಡ್ತಿದ್ದೀನಿ ಅಂತ ಅಮೆರಿಕಾದಲ್ಲಿ ನಿಂತು ವಿವೇಕ್ ರಾಮಸ್ವಾಮಿ ಹೇಳ್ತಾರಲ್ಲ, ಕಾರಣ ಇದೆ. ಯಾಕೆ ಇವತ್ತು ಹಿಂದೂ ಜಾಗೃತವಾಗಿದ್ದಾನೆ, ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡಬಲ್ಲ ಅಂತ ನೆನಪು ಮಾಡ್ಕೊಳ್ಳಿ. ನಾವು ನಿಜವಾಗ್ಲೂ ನರೇಂದ್ರ ಮೋದಿನ ವೋಟ್ ಮಾಡಲಿಕ್ಕೆ ಒಂದು ಕಾರಣ ನಿನಗೇನಾದರೂ ಇದೆಯಾ ಅಂತ ಕೇಳಿದ್ರೆ, ನನಗೆ ಆ ಥರ ಬಹಳ ಇದೆ. ಒಂದು ಕಾರಣ ಹೇಳು ಅಂತಂದ್ರೆ, ಐದ್ನೂರು ವರ್ಷಗಳ ಕಾಲ ಬಡದಾಡಿ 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 ಐದ್ನೂರು ವರ್ಷಗಳ ಕಾಲದಲ್ಲಿ ಯಾರ ಹತ್ರನೂ ಮಾಡ್ಲಿಕ್ಕಾಗದೇ ಇರುವ ಒಂದು ಅದ್ಭುತವಾದ ಶ್ರೀರಾಮ ಮಂದಿರವನ್ನು ಮರಳಿ ಪಡೆಯೋ ಕೆಲಸ ಮಾಡಿದ್ರಲ್ಲ ಮೋದಿ, ಅದೊಂದು ಸಾಕ್ರಿ ಮಿತ್ರ. ಲಕ್ಷಾಂತರ ಜನ ಅದಕ್ಕೋಸ್ಕರ ಹೋರಾಟ ಮಾಡಿದ್ರು, ಸಾವಿರಾರು ಜನರ ಪ್ರಾಣಹಾನಿ ಆಯಿತು, ನೂರಾರು ಹೋರಾಟಗಳು ಸುದೀರ್ಘ ಕಾಲ ನಡೆದವು, ಐದ್ನೂರು ವರ್ಷಗಳ ಕಾಲ. ಯೋಚನೆ ಮಾಡಿ ಪ್ರಾಮಾಣಿಕವಾಗಿ, ಮುಸಲ್ಮಾನರ ಕಾಲದಲ್ಲಿ ಮುಸಲ್ಮಾನರ ಆಳ್ವಿಕೆಯಲ್ಲಿ ಮರಳಿ ಪಡೀಲಿಕ್ಕೆ ಆಗ್ತಿರ್ಲಿಲ್ಲ, ಬರೀ ಹೋರಾಟ ಮಾಡಿದ್ವಿ, ಅಕ್ಸೆಪ್ಟೆಡ್. ಬ್ರಿಟಿಷರು ಹಿಂದೂ ಮುಸಲ್ಮಾನರ ನಡುವೆ ಜಗಳ ಹಚ್ಚಿದ್ರು, ಹೀಗಾಗಿ ಅವರು ನಮಗೆ ಇದನ್ನು ಬಿಲ್ಡ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಅಕ್ಸೆಪ್ಟೆಡ್. ಸ್ವಾತಂತ್ರ್ಯ ಬಂದ ಹೊಸ್ತಿಲಲ್ಲಿ ಸ್ವಾತಂತ್ರ್ಯ ಹೆಂಗ್ ಬಂತು? ಮುಸಲ್ಮಾನರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ ಅಂತ ಪ್ರತ್ಯೇಕ ಆಯಿತು. ಯಾರಾದರೂ ಇಲ್ಲಿ ಪ್ರೀತಿಯಿಂದ ಹಿಂದೂಸ್ತಾನದ ರೀತಿ ನೀತಿಗಳಿಗೆ, ಈ ಪರಂಪರೆಗೆ ಒಪ್ಪಿಕೊಂಡು ಇರ್ತಾರೆ ಅಂದ್ರೆ ಇರಬಹುದು ಅಂತ ಮಹಾತ್ಮ ಗಾಂಧೀಜಿ ಹೇಳಿದ ನಂತರ ಒಂಬತ್ತು ಪರ್ಸೆಂಟ್ ಮುಸಲ್ಮಾನರು ಇಲ್ಲೇ ಉಳಿದಿದ್ರು. ಅದರ ಅರ್ಥ ಇಲ್ಲಿನ ಪರಂಪರೆ ಒಪ್ಕೊಂಡಿದ್ದಾರೆ ಅಂತ. ಮನಸ್ಸು ಮಾಡಿದ್ರೆ ರಾಮ ಮಂದಿರವನ್ನ ಅವತ್ತೇ ಕಟ್ಟಿದ್ರೆ ಆ ಮುಸಲ್ಮಾನರು ಗಲಾಟೆ ಮಾಡ್ತಿರ್ಲಿಲ್ಲ. ಮಥುರಾದ ಕೃಷ್ಣ ಮಂದಿರವನ್ನು ಅವತ್ತೇ ಕಟ್ಟಿದ್ರೆ ಮುಸಲ್ಮಾನರು ಗಲಾಟೆ ಮಾಡ್ತಿರ್ಲಿಲ್ಲ. ಅವತ್ತೇ ಕಾಶಿ ವಿಶ್ವನಾಥ ಮಂದಿರವನ್ನು ನಿರ್ಮಾಣ ಮಾಡಿದ್ರು ಗಲಾಟೆ ಮಾಡ್ತಿರ್ಲಿಲ್ಲ. ಆದ್ರೆ ಜವಾಹರ್ಲಾಲ್ ನೆಹರು ಮಾಡ್ಲಿಲ್ಲ. ಯಾಕೆ ಗೊತ್ತಾ? ಒಂಬತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ಅನ್ನು ಕಳ್ಕೊಳ್ಳೋದು ಹೆಂಗೆ ಅಂತ ಆ ವೋಟ್ ಬ್ಯಾಂಕ್ ಅನ್ನು ಹೆಂಗೆ ನರ್ಚರ್ ಮಾಡಿದ್ರು ಅಂತಂದ್ರೆ ಹಿಂದೂಗಳನ್ನ ಕೇರೇ ಮಾಡ್ಲಿಲ್ಲ ರೀ ಆವತ್ತಿನಿಂದ ಇವತ್ತಿನವರೆಗೂ. ಮಿತ್ರೇ, ನರೇಂದ್ರ ಮೋದಿ ಬರೋಕ್ಕಿಂತ ಕೆಲವು ತಿಂಗಳುಗಳ ಮುನ್ನ ಮನಮೋಹನ್ ಸಿಂಗ್ರು ತಮ್ಮ ಒಂದು ಭಾಷಣದಲ್ಲಿ ಏನ್ ಹೇಳಿದ್ರು ಗೊತ್ತಾ? ಈ ದೇಶದ ಸಂಪತ್ತಿನ ಮೊದಲ ಅಧಿಕಾರ, ಈ ದೇಶದ ಸಂಪತ್ತಿನ ಮೊದಲ ಅಧಿಕಾರ ಮುಸಲ್ಮಾನರದ್ದು ಅಂತ. ಸಿದ್ದರಾಮಯ್ಯನವರು ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ರು? ಈ ದೇಶದ ಸಂಪತ್ತನ್ನ ಮುಸಲ್ಮಾನರಿಗೆ ಕೊಡಿಸೋದೇ ನನ್ನ ಗುರಿ ಅಂತ ನಮ್ಮ ಸಿದ್ದರಾಮಯ್ಯನವರು ಇತ್ತೀಚೆಗೆ ಹೇಳಿದ್ರು. ಅಂದ್ರೆ ಯಾರು ಯಾರಿಗೆ ಕೊಡಿಸೋದು? ನಾನು ಒಂದು ಓಟನ್ನ ತಪ್ಪು ಮಾಡಿದ್ದರ ಪರಿಣಾಮವಾಗಿ ಇಲ್ಲಿನ ಸರ್ಕಾರ ಏನ್ ಹೇಳ್ತಿದೆ ಅಂತಂದ್ರೆ ಇದು ಅಲ್ಲಾಹುವಿನ ಸರ್ಕಾರ ಅಂತ.
ಇದು ಮುಸಲ್ಮಾನರೇ ತಂದಂತ ಸರ್ಕಾರ ಅಂತ ಇಲ್ಲಿನ ಸರ್ಕಾರ ಹೇಳ್ತಿದೆ. ಇಂಥದ್ರಲ್ಲಿ ನರೇಂದ್ರ ಮೋದಿ ಮೇಲ್ ಕುಳಿತುಕೊಂಡು ರಾಮರಾಜ್ಯ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳ್ತಾರೆ ಅಂತಂದ್ರೆ ಬಿಡೋದುಂಟೇನ್ರಿ ಮೋದಿನ? ಮಿತ್ರ, ನರೇಂದ್ರ ಮೋದಿ ಅನ್ನೋ ಪುಣ್ಯಾತ್ಮ ಐದ್ನೂರು ವರ್ಷಗಳ ಕಾಲ ಯಾರಿಂದಲೂ ಮಾಡ್ಲಿಕ್ಕಾಗದೇ ಇರುವಂತ ರಾಮ ಮಂದಿರವನ್ನು ಪಡ್ಕೊಂಡಿದ್ದು. ರಾಮ ಮಂದಿರದ ಬಗ್ಗೆ ನಾನು ತುಂಬಾ ಮಾತಾಡ್ಲಿಕ್ಕೆ ಹೋಗಲ್ಲ, ನೀವು ತುಂಬಾ ಕಾಲ ಟಿವಿಯಲ್ಲಿ ನೋಡಿದ್ದೀರಿ. ಆದ್ರೆ ಕಾಶಿಯ ಕಾರಿಡಾರ್ ನೆನಪಿದೆಯೇನು? ಏನ್ ಸುಂದರವಾಗಿರುವಂತ ಕಾರಿಡಾರ್ ನಿರ್ಮಾಣ ಆಗಿದೆ. ಅಲ್ಲಿ ಹೆಂಗಿತ್ತು ಗೊತ್ತಾ ಮಿತ್ರರೇ ಮಂದಿರ? ಮಂದಿರ ಬಿಟ್ರೆ ಅದಕ್ಕೆ ಸುತ್ತಲೂ ಜಾಗವೇ ಇರಲಿಲ್ಲ. ಸಣ್ಣ ಸಣ್ಣ ಮಂದಿರಗಳು, ಮನೆಗಳು, ಅಂಗಡಿಗಳು ಹೆಂಗಿದ್ವು ಅಂದ್ರೆ ಮಂದಿರ ಬಂತ ಅಂತ ನಿಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ನರೇಂದ್ರ ಮೋದಿ ಕೋಟ್ಯಂತರ ರೂಪಾಯಿ ಸರ್ಕಾರದ ಬೊಕ್ಕಸದಿಂದ ಅದಕ್ಕೋಸ್ಕರ ಕೊಟ್ಟು ಯಾರ್ಯಾರ ಮನೆ ಇದೆಯೋ ಮನೆ ಬಿಡಿಸ್ಕೊಂಡ್ರು, ಮಂದಿರಗಳ ಮೂರ್ತಿಯನ್ನು ತೆಗೆದು ಆ ಮಂದಿರವನ್ನು ನೆಲಸಮ ಮಾಡಿ ಇಡೀ ಕಾಶಿಯ ಕಾರಿಡಾರ್ ಹೆಂಗೆ ಡೆವಲಪ್ ಮಾಡಿದ್ರು ಅಂದ್ರೆ ಐದು ಲಕ್ಷ ಸ್ಕ್ವೇರ್ ಫೀಟ್ಗಳ ಕಾರಿಡಾರ್ ಡೆವಲಪ್ ಮಾಡಿದ್ರು. ಅದರ ಮೈಸೂರಿನವ್ರಿಗೊಂದು ಮಾತು ಹೇಳಬೇಕು, ಯಾರು ಕಾಶಿಗೆ ಹೋಗ್ಲಿಲ್ಲ ಹೋಗಿ ಬನ್ನಿ, ನೋಡ್ಕೊಂಡು ಬನ್ನಿ. ನರೇಂದ್ರ ಮೋದಿಗೆ ಯಾಕೆ ಓಟ್ ಹಾಕಬೇಕು ಅಂತ ಖಾತ್ರಿ ಆಗುತ್ತೆ ನಿಮಗೆ. ನೀವು ಯಾವುದೇ ಶಿವನ ಮಂದಿರಕ್ಕೆ ಹೋದ್ರೂ ನಂದಿ ಶಿವನ ಕಡೆ ತಿರ್ಕೊಂಡಿರ್ತಾನೆ, ಆದ್ರೆ ಕಾಶಿಯಲ್ಲಿ ಮಾತ್ರ ಶಿವನಿಗೆ ಬೆನ್ನಾಕಿ ಕೂತ್ಬಿಟ್ಟಿದ್ದಾನೆ. ನೀವು ಸುಮ್ಮನೆ ನಂದಿನ ಕೇಳಿ ಯಾಕಪ್ಪ ಇಲ್ಲಿ ಬೆನ್ನು ಹಾಕೊಂಡಿದ್ದೆ ಅಂದ್ರೆ ನಂದಿ ಹೇಳ್ತಾನೆ ನಿಮಗೆ, ಇದು ಒರಿಜಿನಲ್ ಮಂದಿರ ಅಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿರೋದು, ನೀವೆಲ್ಲ ಅಲ್ಲಿಗೆ ಹೋಗ್ತಿದ್ದೀರಿ, ಒರಿಜಿನಲ್ ಮಂದಿರ ಈ ಕಡೆ ಇದೆ, ಇದನ್ನ ಮಸೀದಿ ಮಾಡಿಬಿಟ್ಟಿದ್ದಾರೆ, ನಮ್ಮ ಬಾಸ್ ಒಳಗ್ ಕೂತಿದ್ದಾರೆ. ಅವನಿಷ್ಟಕ್ಕೆ ನಿಲ್ಸಲ್ಲ, ಮುಂದೇನು ಹೇಳ್ತಾನೆ ಗೊತ್ತಾ? ನನ್ನ ಬಾಸನ್ನ, ಒರಿಜಿನಲ್ ಬಾಸನ್ನ ನಾನು ಸರಿಯಾಗಿ ನೋಡಬೇಕು ಅಂದ್ರೆ ಮೋದಿ ಬಾಸ್ ಇನ್ನೊಂದು ಐದು ವರ್ಷ ಇರಬೇಕು, ಓಟ್ ಹಾಕ್ರಪ್ಪ ಅಂತ ನಂದಿ ಹೇಳ್ತಾನ್ರಿ ನಮಗೆ. ನಂದಿ ನಮ್ಮ ಕಿವಿಯಲ್ಲಿ ಹೇಳ್ತಾನೆ ಮೋದಿ ಬೇಕಾಗಿದೆ ಅಂತ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ನಾವು ಆ ಮಸೀದಿಯನ್ನು ಕೂಡ ಈಗಾಗಲೇ ಕೋರ್ಟ್ನ ಮೂಲಕ ಆಗಬೇಕಾಗಿರೋದಾಗಿದೆ, ಅದನ್ನೂ ಮರಳಿ ಪಡಿತೀವಿ ಅನ್ನುವಂಥ ವಿಶ್ವಾಸ ನನಗಿದೆ. ಆದ್ರೆ ಬರೀ ಅಷ್ಟೇ ಅಲ್ಲ, ಕೇದಾರದ ಮಂದಿರ ಇದೆ, ಬಹಳ ಸುಂದರವಾದ ಕಥೆ ಅದರದ್ದು. ಅದಕ್ಕೆ ಪ್ರವಾಹ ಬಂದಾಗ ಮಂದಿರ ಬಿಟ್ಟು ಇನ್ನೆಲ್ಲ ಕೊಚ್ಚಿಕೊಂಡು ಹೋಗಿತ್ತು ಎರಡು ಸಾವಿರದ ಹದಿಮೂರರಲ್ಲಿ. ಆಗ ನರೇಂದ್ರ ಮೋದಿ ಗುಜರಾತಿನ ಮುಖ್ಯಮಂತ್ರಿ, ಕೇಂದ್ರದಲ್ಲಿದ್ದಿದ್ದು ಮನಮೋಹನ್ ಸಿಂಗ್ರು, ಆದ್ರೆ ಇಂಡೈರೆಕ್ಟ್ಲಿ ಅಧಿಕಾರ ನಡೆಸ್ತಾ ಇದ್ದಿದ್ದು ಸೋನಿಯಾ ಗಾಂಧಿ. ಆ ಮಂದಿರವನ್ನ ರೀಬಿಲ್ಡ್ ಮಾಡುವ, ಆ ಪರಿಸರವನ್ನ ಉದ್ಧರಿಸುವ ಯಾವ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡದೆ ಹೋದಾಗ ನರೇಂದ್ರ ಮೋದಿ ಕೇಳಿದ್ರು, ಗುಜರಾತಿಗೆ ಕೊಡ್ರಲ್ಲ ಅದನ್ನ, ನಾನು ಸರಿ ಮಾಡ್ಕೊಡ್ತೀನಿ, ಅದನ್ನ ಅದನ್ನ ಸರಿ ಮಾಡಿ ನಿಮ್ಗೆ ಬಿಟ್ಕೊಡ್ತೀನಿ ಅಂತ. ಉತ್ತರಾಖಂಡದ ಕಾಂಗ್ರೆಸ್ ಮುಖ್ಯಮಂತ್ರಿ ಖುಷಿಯಾಗಿತ್ತು, ಆದ್ರೆ ಸೋನಿಯಾ ಗಾಂಧಿ ಕೋಪ ಬಂತು. ಇದು ಮುಖ್ಯಮಂತ್ರಿ ಮಾಡೋ ಕೆಲಸ ಅಲ್ಲ, ಪ್ರಧಾನಮಂತ್ರಿ ಮಾಡೋ ಕೆಲಸ, ನೀನು ಬಾಯಿ ಮುಚ್ಕೊಂಡಿರು. ತಾವು ಏನೂ ಮಾಡಲಿಲ್ಲ. ಸ್ವಲ್ಪ ಶಿವನಿಗೆ ಕೋಪ ಬಂತು, ಕೇದಾರದ ಶಿವನಿಗೆ, ನೀನು ಮುಖ್ಯಮಂತ್ರಿ ಆಗಿರೋ ತಾನೇ ಪ್ರಾಬ್ಲಮ್ಮು, ಬಾ ನೀನೇ ಪ್ರಧಾನಮಂತ್ರಿ ಆಗು ಅಂತ ಮುಂದಿನ ವರ್ಷನೇ ಮೋದಿನ ಪ್ರಧಾನಮಂತ್ರಿ ಮಾಡಿ ನೀನೇ ಡೆವಲಪ್ ಮಾಡು ಅಂತ ಬಿಟ್ಟ. ಈಗ ಹೆಂಗ್ ಡೆವಲಪ್ ಆಗಿದೆ ಗೊತ್ತೇನು? ನಾನು ತುಂಬಾ ಹೇಳಲ್ಲ ಮಿತ್ರರೇ. ಆಕಾಶದಲ್ಲಿ ಸ್ವರ್ಗ ಅಂತ ಮಕ್ಕಳಿಗೆ ತೋರಿಸುವಾಗ ಸ್ವಲ್ಪ ಕೈ ಬೆರಳನ್ನು ತಿರುಗಿಸಿ ಹಿಮಾಲಯದ ಕಡೆ ತೋರಿಸಿ, ಹಿಮಾಲಯದ ಬುಡದಲ್ಲಿ ಕೇದಾರನಾಥ ಇದೆಯಲ್ಲಪ್ಪ, ಸ್ವರ್ಗ ಸದೃಶವಾಗಿದೆಯಪ್ಪ ಅಂತ ನೀವು ಹೆಮ್ಮೆಯಿಂದ ಹೇಳ್ಬೋದಾದಂತೆ ಅದನ್ನು ಡೆವಲಪ್ ಮಾಡಿ ಕೊಟ್ಟಿರೋದು ಆದರಣೀಯ ನರೇಂದ್ರ ಮೋದಿ. ಎಷ್ಟು ಅಂತ ಮಂದಿರಗಳ ಕತೆ ಹೇಳಿ, ಒಂದೇ ಒಂದು ಹೇಳಿ ಮಂದಿರಗಳ ಕತೆ ಮುಗಿಸ್ತೀನಿ. ಹಿಂದುತ್ವಕ್ಕೆ ಏನ್ ಮಾಡಿದ್ರು ಅಂತ ಬಹಳ ಜನ ಕೇಳ್ತಾರಲ್ಲ, ನರೇಂದ್ರ ಮೋದಿ ಏನ್ ಮಾಡಿದ್ರು ಅಂತಂದ್ರೆ ಈ ದೇಶದಲ್ಲಿ ಮಂದಿರಗಳನ್ನು ಕಟ್ಟಿದ್ದಷ್ಟೇ ಅಲ್ಲ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಒಂದು ಮುಸ್ಲಿಂ ರಾಷ್ಟ್ರ, ಅಲ್ಲಿನ ರಾಜಧಾನಿ ಅಬುಧಾಬಿಗೆ ಹೋಗಿ ಅಲ್ಲೊಂದು ಮಂದಿರವನ್ನು ಕಟ್ಟಿ ಕಳೆದ ಫೆಬ್ರವರಿ ಹದಿನಾಲ್ಕಕ್ಕೆ ಅದನ್ನ ಲೋಕಾರ್ಪಣೆ ಮಾಡಿದ್ರಲ್ಲ, ಅದು ಈ ದೇಶದ ಮೊದಲ ಘಟನೆ. ಅದು ಮುಸಲ್ಮಾನರು ದಾಳಿ ಮಾಡಿ ಮಂದಿರ ಉರುಳಿಸಿದ್ರು, ಆದ್ರೆ ಮುಸಲ್ಮಾನರ ನಾಡಿನಲ್ಲೇ, ಹಾರ್ಟ್ ಲ್ಯಾಂಡ್ ನಲ್ಲೇ ಒಂದು ಮಂದಿರವನ್ನ ಕಟ್ಟುವಂತ ತಾಕತ್ತಿದೆಯಲ್ಲ, ಅದು ನರೇಂದ್ರ ಮೋದಿ ಅವರಿಗೆ ಮಾತ್ರ ಇರುವಂತದ್ದು. ನೀವು ಆಶ್ಚರ್ಯ ಪಡ್ತೀರಿ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಆ ಮಂದಿರ ಇನಾಗ್ಯುರೇಷನ್ ಟೈಮಲ್ಲಿ ಏನ್ ಹೇಳಿದ್ರು ಗೊತ್ತಾ? ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಅಬುಧಾಬಿಗೆ ಬಂದಿದ್ದಾಗ ಇಲ್ಲಿನ ಪ್ರಿನ್ಸ್ ಅಬುಧಾಬಿಯ ಮ್ಯಾಪ್ ನನ್ನ ಕೈಲಿಟ್ಟು ಹೇಳಿದ್ರಂತೆ, ಅವ್ರ ಕೈಲಿಟ್ಟು ಹೇಳಿದ್ರಂತೆ, ಎಲ್ಲಿ ಗೆರೆ ಎಳಿತೀರೋ ಅದು ಮಂದಿರ ಕಟ್ಟಲಿಕ್ಕೋಸ್ಕರ ಜಾಗ ಮಾಡ್ಕೊಡ್ತೀನಿ ನಿಮ್ಗೆ ಅಲ್ಲಿ ಅಂತ, ನೀವು ಗೆರೆ ಎಳೆದು ತಗೊಳ್ಳಿ ಅಂತ. ಆ ಅಬುಧಾಬಿಯ ಪ್ರಿನ್ಸ್, ಯುನೈಟೆಡ್ ಅರಬ್ ಅರಬ್ ಎಮಿರೇಟ್ಸ್ ನ ಪ್ರಿನ್ಸ್ ಮೊನ್ನೆ ಮಾತನಾಡ್ತಾ ಏನ್ ಹೇಳಿದ ಗೊತ್ತಾ? ಏನ್ ಹೇಳಿದ ಅಂತಂದ್ರೆ, ಈ ಮಂದಿರ ನಿರ್ಮಾಣ ಆಗ್ಲಿಕ್ಕೆ ಯಾರಾದ್ರೂ ಒಂದು ಕಾರಣ ಇದ್ರೆ ಅದು ನರೇಂದ್ರ ಮೋದಿ ಅವರೇ, ಅವರಿಗೆಲ್ಲರೂ ಧನ್ಯವಾದ ಹೇಳಬೇಕು ಅಂತ ಅವ್ರಿಗೆ ಧನ್ಯವಾದ ಹೇಳಿದಾರೆ. ಇತ್ತೀಚೆಗೊಂದು ಮಜಾ ನಡೀತು, ದುಬೈ ಭಾಗದಲ್ಲಿ ಸಿಕ್ಕಾಪಟ್ಟೆ ಪ್ರವಾಹ ಬಂದಿದೆ. ನಾವು ಮಳೆ ಇಲ್ಲದೆ ಧಗೆ ಅಂತಿದೀವಲ್ಲ, ದುಬೈಲೆಲ್ಲ ಪ್ರವಾಹ ಬಂದು ಕೊಚ್ಚಿ ಹೋಗ್ತಾ ಇದೆ. ಅನೇಕ ಕಟ್ಟರ್ ಮುಸ್ಲಿಮ್ಸ್ ಹೇಳ್ತಿದ್ದಾರೆ, ಹೇಳಿರ್ಲಿಲ್ವಾ ಮಂದಿರ ಆದ್ರೆ ಹಿಂಗಾಗತ್ತೆ ಅಂತ. ಅವರೆಲ್ಲರೂ ಅದನ್ನ ಮಂದಿರದ ತಲೆ ಕಟ್ಟಿದ್ದಾರೆ. ಆದ್ರೆ ಬಹಳ ಜನರಿಗೆ ಗೊತ್ತಾಗಿರುವಂತ ಸಂಗತಿ ಏನು ಅಂತಂದ್ರೆ, ಮಳೆಯೇ ಇಲ್ಲದ ಭಾಗದಲ್ಲಿ ಈ ಪರಿಯ ಮಳೆ ಬರ್ತಿದೆ ಅಂತಂದ್ರೆ ಅದು ಭಗವಂತನ ಕೃಪೆಯೇ ಇರಬೇಕು ಅಂತ ಬಹಳ ಜನ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ನರೇಂದ್ರ ಮೋದಿ ಹಿಂದುತ್ವದ ಕೆಲಸವನ್ನು ಹಾಗೆ ಮಾಡಿದ್ರು. ನಾನು ಬರೀ ಭಾವನಾತ್ಮಕ ಸಂಗತಿಗಳನ್ನು ಹೇಳಲ್ಲ. ಎಕನಾಮಿಯ ವಿಚಾರಕ್ಕೆ ಬಂದ್ರೆ ಭಾರತದ ಎಕಾನಮಿ ಹೇಗಿತ್ತು ಗೊತ್ತಾ ಮಿತ್ರ ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ? ನಾನು ಆರಂಭದಲ್ಲೇ ಹೇಳಿದಂತೆ ಫ್ರೆಜೈಲ್ ಫೈ ಎಕಾನಮಿ, ಯಾವಾಗ ಮುರಿದು ಬೀಳುತ್ತೋ ಹೇಳಲಿಕ್ಕಾಗಲ್ಲ. ಹೈಯೆಸ್ಟ್ ರಿಸೆಷನ್ಗೆ ಹೋಗಬಲ್ಲಂತ ಹೈಯೆಸ್ಟ್ ಸಾಧ್ಯತೆಗಳು ಭಾರತಕ್ಕೆ ಇತ್ತು. ಯಾವತ್ತೋ ಕೊಲ್ಯಾಪ್ಸ್ ಆಗುತ್ತೆ ಭಾರತ ಅಂತ ಜಗತ್ತು ಮಾತಾಡ್ಕೊಳ್ತಾ ಇತ್ತು. ಈ ದೇಶದ ನಮ್ಮ ಫಾರಿನ್ ಎಕ್ಸ್ಚೇಂಜ್ ಎಷ್ಟಿತ್ತು ಅಂತಂದ್ರೆ, ಒಂದು ಕಾಲದಲ್ಲಿ ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ, ಮನಮೋಹನ್ ಸಿಂಗ್ರ ಆಗಮನಕ್ಕಿಂತ ಮುಂಚೆ ಭಾರತದ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ, ನಮ್ಮ ಫಾರಿನ್ ಎಕ್ಸ್ಚೇಂಜ್ ಒಂದು ತಿಂಗಳಿಗೆ ಸಾಕಾಗುವಷ್ಟಿತ್ತು. ನರೇಂದ್ರ ಮೋದಿ ಬಂದ್ರು, ಎಕಾನಮಿಯನ್ನು ಹೆಂಗ ಬದಲಾಯಿಸಿದ್ರು ಅಂತಂದ್ರೆ, ಇವತ್ತು ಭಾರತ ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರವಾಗಿ ಬಲವಾಗಿ ನಿಂತಿದೆಯಲ್ಲ, ಅದು ನರೇಂದ್ರ ಮೋದಿ ಮಾಡಿಕೊಟ್ಟಿರುವ ಸಾಧನೆ. ನಿಮ್ಗೆ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತೀನಿ ನಾನು. ರಿಸೆಷನ್ಗೆ ಹೋಗುವಂತ ಸಾಧ್ಯತೆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಇದೆ ಅಂತ ಕೇಳಿದ್ರೆ, ಹೈಯೆಸ್ಟ್ ಸಾಧ್ಯತೆ ಅಮೆರಿಕಕ್ಕೆ ಅಂತಾರೆ. ಅದರ ನಂತರ ಇನ್ನೂ ಅನೇಕ ರಾಷ್ಟ್ರಗಳನ್ನ ಗುರುತಿಸಿದ್ದಾರೆ. ರಿಸೆಷನ್ಗೆ ಹೋಗ್ತಾರೆ ಅಂದ್ರೆ ಎಕನಾಮಿಕಲಿ ಕೊಲ್ಯಾಪ್ಸ್ ಆಗ್ತಾರೆ ಅಂತ. ರಿಸೆಷನ್ಗೆ ಹೋಗುವ ಯಾವ ಸಾಧ್ಯತೆಯೂ ಇಲ್ಲ, ಝೀರೋ ಪರ್ಸೆಂಟ್ ಅಂತ ಯಾವ್ದಾದ್ರು ಇದ್ರೆ ಅದು ಭಾರತಕ್ಕಿದೆ. ನರೇಂದ್ರ ಮೋದಿ ಕಟ್ಟಿರೋ ಭಾರತ ಇದು ಮಿತ್ರ. ಇವತ್ತಿನ ಭಾರತದ ಎಕಾನಮಿ ತ್ರೀ ಟ್ರಿಲಿಯನ್ ಡಾಲರ್ದು. ಇನ್ನು ಎರಡರಿಂದ ಮೂರು ವರ್ಷಗಳಲ್ಲಿ ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿ ಮಾಡ್ತೀನಿ ಮತ್ತು ಭಾರತವನ್ನ ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಅಂದ್ರೆ ಅಮೆರಿಕ ಮತ್ತು ಚೀನಾದ ನಂತರ ಜಗತ್ತಿನ ಶ್ರೀಮಂತ ರಾಷ್ಟ್ರವಾಗಿ ಭಾರತ ಜಗತ್ತಿನ ಎದುರಿಗೆ ನಿಲ್ಲುತ್ತೆ ಅಂತ ಕೇಳೋದೇ ಆನಂದ ಅಂತ.
ಹೀನ ದೀನ ಕೃಪಣ ದರಿದ್ರ ಕೆಲಸಕ್ಕೆ ಬಾರದ ರಾಷ್ಟ್ರ ಅಂತ ಯಾವುದನ್ನು ಕರಿತಾ ಇದ್ವೋ ಆ ರಾಷ್ಟ್ರ ಇವತ್ತು ಜಗತ್ತಿನ ಎದುರಿಗೆ ನಿಲ್ತಾ ಇರುವ ರೀತಿ ಎಂಥದ್ದಿರ್ಬೋದು ನೋಡಿ. ಇವತ್ತು ನಾವು ಜಗತ್ತಿನ ಜನಕ್ಕೆ ಸಹಕಾರ ಮಾಡೋದ್ರಲ್ಲಿ ನಿಂತಿದ್ದೀವಿ. ಯಾರಿಗಾದ್ರೂ ಯಾವ್ದಾದ್ರೂ ನ್ಯಾಚುರಲ್ ಕೆಲಾಮಿಟೀಸ್ ಬಂತು ಅಂತಂದ್ರೆ ಮೊತ್ತ ಮೊದಲು ರಿಯಾಕ್ಟ್ ಮಾಡೋದು ರಾಷ್ಟ್ರ ಭಾರತ. ಈಗ ಅವ್ರಿಗೆ ಏನ್ ಬೇಕು ಅಂತ ಅರ್ಥೈಸಿಕೊಂಡು ಕೊಡೋ ಮಟ್ಟಿಗೆ ಭಾರತ ಇದೆ. ನರೇಂದ್ರ ಮೋದಿ ಇವತ್ತು ಭಾರತವನ್ನು ಹೆಂಗ್ ಮಾಡಿದ್ದಾರೆ ಗೊತ್ತಾ? ಪಿ ಎಲ್ ಐ ಸ್ಕೀಮ್ ಅನ್ನ ತೆಗೆದುಕೊಂಡು, ಪ್ರಾಡಕ್ಟ್ ಲಿಂಕ್ಡ್ ಇನಿಷಿಯೇಟಿವ್ ಸ್ಕೀಮ್ಗಳನ್ನ ತೆಗೆದುಕೊಂಡು ಈ ದೇಶವನ್ನ ಪ್ರೊಡಕ್ಷನ್ ಹಬ್ ಆಗಿ ಮಾಡ್ತಾ ಇದ್ದಾರೆ. ಅವರ ಪ್ರಣಾಳಿಕೆಯಲ್ಲಿ ಈ ಸಲ ಏನ್ ಹೇಳಿದ್ದಾರೆ ಗೊತ್ತಾ? ಮುಂದಿನ ಐದು ವರ್ಷದಲ್ಲಿ ಭಾರತವನ್ನ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡೋದು ನನ್ನ ಗುರಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂದ್ರೆ ಏನ್ ಗೊತ್ತಾ? ಈ ದೇಶ ವಿದೇಶಗಳಿಂದ ಪ್ರಾಡಕ್ಟ್ಗಳನ್ನ ಕೊಂಡುಕೊಳ್ಳೋದಲ್ಲ, ಇನ್ಸ್ಟೆಡ್ ನಾವೇ ಪ್ರಾಡಕ್ಟ್ಗಳನ್ನ ಮಾಡಿ ಜಗ್ ಮಾಡಿ ಜಗತ್ತಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಆ ಥರದ ಎಕ್ಸ್ಪೋರ್ಟ್ ಹಬ್ ಆಗಿ ಭಾರತವನ್ನ ಡೆವಲಪ್ ಮಾಡ್ತೀವಿ ಅಂತ ಆರಂಭಿಸಿ ಬಿಟ್ರು. ನಿಮ್ಗೆ ಆಶ್ಚರ್ಯ ಆಗತ್ತೆ ಹೇಳಿದ್ರೆ, ನರೇಂದ್ರ ಮೋದಿ ಕೈಯಲ್ಲಿ ನೀವು ಗೌರ್ಮೆಂಟ್ ಕೊಡಬೇಕಾದಾಗ ಭಾರತದಲ್ಲಿ ಎರಡು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿದ್ವು, ಫ್ಯಾಕ್ಟರಿಗಳಿದ್ವು, ಎರಡು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಗಳು. ಇವತ್ತು ಈ ದೇಶದಲ್ಲಿ ಭಾರತ ಯಾವ ಲೆವೆಲಿಗೆ ಬೆಳೆದಿದೆ ಅಂತಂದ್ರೆ, ಜಗತ್ತಿನಲ್ಲಿ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಚೀನಾ ಬಿಟ್ಟರೆ ಎರಡನೇ ದೊಡ್ಡ ರಾಷ್ಟ್ರವಾಗಿ ಭಾರತವನ್ನ ನರೇಂದ್ರ ಮೋದಿ ಬೆಳೆಸಿದ್ದಾರೆ. ನರೇಂದ್ರ ಮೋದಿ ಹೇಳಿದ್ದಾರೆ, ನಾವು ಎಷ್ಟು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವೋ ಅದರ ನೈಂಟಿ ಏಯ್ಟ್ ಪರ್ಸೆಂಟ್ ಅನ್ನ ಭಾರತದಲ್ಲಿ ಬಳಸೋ ಮ್ಯಾ ಮೊಬೈಲ್ಗಳನ್ನ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ. Two thousand twenty five twenty ಸಿಕ್ಸ್ನ ವೇಳೆಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಮೊಬೈಲ್ ಏನಿದೆಯೋ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಾವು ಬಳಸ್ತೀವಿ, ಅದು ಬಿಟ್ಟು ಥರ್ಟಿ ಪರ್ಸೆಂಟ್ನ ಎಕ್ಸ್ಪೋರ್ಟ್ ಮಾಡುವ ಮಟ್ಟಿಗೆ ಭಾರತವನ್ನ ಕಟ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಲ್ಲ, ಇದು ನರೇಂದ್ರ ಮೋದಿ ಭಾರತವನ್ನ ಕಟ್ತಾ ಇರುವಂತ ರೀತಿ. ಮ್ಯಾನುಫ್ಯಾಕ್ಚರಿಂಗ್ ವಿಚಾರಕ್ಕೆ ಬರೋದಾದ್ರೆ ಸುಮ್ಮನೆ ನೆನಪಿಸ್ತೀನಿ ನಿಮಗೆ, ಮರ್ತೋಗಿರ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಕರೋನಾ ಫಸ್ಟ್ ವೇವ್ ಬಂದಾಗ ನೆನಪಿಸ್ಕೊಳ್ಳಿ, ನಮ್ಮನ್ನೆಲ್ಲ ಮನೇಲಿ ಕೂಡ ಹಾಕಿದ್ರು ನರೇಂದ್ರ ಮೋದಿ ಅವರು. ಆಚೆ ಬರಬೇಡಿ ಎಂದಿದ್ರು, ಆಚೆ ಬಂದ್ರೆ ಪೊಲೀಸರು ದಂಡ ಹೊಡಿತಿದ್ರು. ಯಾಕೆ ಗೊತ್ತೇನು? ಅಕಸ್ಮಾತ್ ಕರೋನಾ ಎಫೆಕ್ಟ್ ಆದ್ರೆ ನಮಗ್ ಕರೋನಾ ಗೆಲ್ಲೋದಿರ್ಲಿ, ಅದಕ್ಕೆ ಬೇಕಾಗಿರುವ ಪಿ ಪಿ ಇ ಕಿಟ್ ಕೂಡ ಪ್ರೊಡ್ಯೂಸ್ ಮಾಡ್ತಿರಲ್ಲ ನಾವು. ಚೀನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಮೂರು ತಿಂಗಳು ನಮ್ಮನ್ನು ಒಳಗಡೆ ಕೂಡ ಹಾಕಿದ್ರು. ಆದ್ರೆ ಈ ಮೂರು ತಿಂಗಳಿನಲ್ಲಿ Bharat P P E kit produce ಮಾಡುವ ಎಲ್ಲ ದಾರಿಗಳನ್ನ ನೋಡಿ, ಈ ದೇಶದ ನೇಕಾರಗಳನ್ನ, ಈ ದೇಶದ ಹೊಲಿಗೆಕಾರನ್ನೆಲ್ಲ ಬಳಸ್ಕೊಂಡು ಅವ್ರಿಗೆಲ್ರಿಗೂ ಜಾಬ್ ಅನ್ನ ಕೊಟ್ಟು ಪರಿಣಾಮ ಏನ್ ಗೊತ್ತಾ? ಭಾರತ ಕರೋನಾ ಎರಡನೇ ವೇವ್ ಬರೋದ್ರ ವೇಳೆಗೆ ತನಗೆ ಬೇಕಾಗಿರುವ ಪಿ ಪಿ ಇ ಕಿಟ್ನ ತಾನೇ ಪ್ರೊಡ್ಯೂಸ್ ಮಾಡ್ತಿತ್ತಲ್ಲದೆ ಜಗತ್ತಿಗೆ ಎಕ್ಸ್ಪೋರ್ಟ್ ಮಾಡುವ ಮಟ್ಟಿಗೆ ಬಂದಿತ್ತಲ್ಲ. ನರೇಂದ್ರ ಮೋದಿ ಕನಸು ಕಟ್ಟಿಕೊಡುವ ರೀತಿ ಹಿಂಗ್ರಿ. ಈ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಏನ್ ಮಾಡ್ತಿದ್ರು ಗೊತ್ತಾ? ಪಿ ಪಿ ಇ ಕಿಟ್ ಇಂಪೋರ್ಟ್ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡೋಣ ಅಂತ ದುಡ್ಡು ಮಾಡಿದವ್ರು ಬಹಳ ಜನ ಇದ್ದಾರೆ. ಆ ದುಡ್ಡು ಮಾಡಿದವರಿಗೆ ಅದರ ಯೋಗ್ಯತೆ ಸರಿಯಾಗಿ ಅರ್ಥವಾಗುವಂತ ಕಾಲ ಬರುತ್ತೆ. ಆದ್ರೆ ನರೇಂದ್ರ ಮೋದಿ ಭಾರತವನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ನಿಂತಿದ್ರಲ್ಲ, ಹಿಂಗೆ ಆ ಪುಣ್ಯಾತ್ಮ ನಿಂತಿದ್ದು. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನರೇಂದ್ರ ಮೋದಿ ಅವರ ಇನಿಷಿಯೇಟಿವ್ ಬಗ್ಗೆ. ನರೇಂದ್ರ ಮೋದಿ ಅಧಿಕಾರಕ್ಕೆ ಬರುವಾಗ ಈ ದೇಶದ ಫಿಫ್ಟಿ ಪರ್ಸೆಂಟ್ ಜನ ಬ್ಯಾಂಕಿಗೆ ಬಂದಿರಲಿಲ್ಲ.
ನರೇಂದ್ರ ಮೋದಿ ಜನ್ಧನ್ ಸ್ಕೀಮ್ ಅಂತ ತಗೊಂಡ್ ಬಂದ್ರು. ಜನ್ಧನ್ ಸ್ಕೀಮ್ ಏನು ಅಂದ್ರೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿ ಅಂತ. ಮತ್ತು ಬ್ಯಾಂಕ್ನವ್ರಿಗೆ ಹೇಳಿದ್ರು, ಬ್ಯಾಂಕಿಗೆ ಬರ್ಲಿಕ್ಕೆ ಜನ ಹೆದರ್ತಾರೆ, ನೀವೇ ಮನೆಗಳಿಗೆ ಹೋಗಿ ಅಂತ. ಎಲ್ಲರೂ ಮನೆ ಮನೆಗೆ ಹೋಗಿ ಅಲ್ಲಲ್ಲೇ ಅಕೌಂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಶುರು ಮಾಡಿದಾಗ ಒಂದು ಪ್ರಾಬ್ಲಮ್ ಇತ್ತು. ಪ್ರಾಬ್ಲಮ್ ಏನು ಅಂದ್ರೆ ಯಾರು ಆಧಾರ್ ಕನೆಕ್ಟ್ ಮಾಡ್ತಿರ್ಲಿಲ್ಲ. ನರೇಂದ್ರ ಮೋದಿ ಬಹಳ ಬುದ್ಧಿವಂತರು, ಬಡತನದಿಂದ ಬಂದವರಲ್ಲ, ಈ ದೇಶ ಚೆನ್ನಾಗಿ ಅರೆದು ಕುಡಿದು ಬಿಟ್ಟಿದ್ದಾರೆ. ಅವರಂದ್ರು ಮೊದಲು ಅಕೌಂಟ್ ಮಾಡಿ ಉಳಿದಿದ್ದು ನಾನು ನೋಡ್ಕೋತೀನಿ ಅಂತ. ಅಕೌಂಟ್ ಎಲ್ಲ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಏನಂದ್ರಂತ ಗೊತ್ತಾ ಪುಣ್ಯಾತ್ಮ, ಅವ್ರು ಅನೌನ್ಸ್ ಮಾಡಿದ್ರು, ಇನ್ ನಿಮ್ದೆಲ್ಲರದು ಅಕೌಂಟ್ ಆಗಿದೆ, ಇನ್ ಮುಂದೆ ನಿಮ್ಗೆ ಬರಬೇಕಾಗಿರುವಂತ ನರೇಗಾ ಹಣಕ್ಕೋಸ್ಕರ ನೀವು ಪಿ ಡಿ ಒ ಮುಂದೆ ಕೈ ಚಾಚ್ಕೊಂಡು ಲೈನ್ ನಿಲ್ಬೇಕಾದ ಅಗತ್ಯ ಇಲ್ಲ, ಅವನಿಗೆ ಕಮಿಷನ್ ಕೊಡಬೇಕಾದ ಅಗತ್ಯ ಇಲ್ಲ. ನೀವು ವಿಧವಾ ವೇತನಕ್ಕೋಸ್ಕರ ಮನಿ ಆರ್ಡರ್ ಕೇಳಿ ಅವನಿಗೆ ಕಮಿಷನ್ ಕೊಡಬೇಕಾದ ಅಗತ್ಯ ಇಲ್ಲ. ನಿಮ್ಗೆ ಬರಬೇಕಾಗಿರುವಂತ ನಿವೃತ್ತಿ ವೇತನ, ಸರ್ಕಾರದ ಯಾವುದೇ ಯೋಜನೆಗಳ ಹಣವನ್ನ ಮೀಡಿಯೇಟರ್ ತಂದ್ಕೊಡಲ್ಲ, ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ನಾನು ಹಾಕ್ತೀನಿ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಅಂತ ನರೇಂದ್ರ ಮೋದಿ ಹೇಳಿ ಏನಂದ್ರಂತ ಗೊತ್ತಾ? ಒಂದೇ ಒಂದು ಪ್ರಾಬ್ಲಮ್ ಇದೆ ಇದರಲ್ಲಿ, ಅಕೌಂಟ್ ನಿಮ್ದೇ ಅಂತ ಗೊತ್ತಾಗಬೇಕು ಅಂದ್ರೆ ಆಧಾರ್ ಕನೆಕ್ಟ್ ಆಗಬೇಕಲ್ಲ. ಯಾವ್ಯಾವ ಜನ ಕನೆಕ್ಟ್ ಮಾಡಲ್ಲ ಅಂತ ನಿಂತಿದ್ರು, ದುಡ್ಡು ಬರುತ್ತೆ ಅಂತ ಗೊತ್ತಾದಾಗ ಬ್ಯಾಂಕಿನ ಮುಂದೆ ಲೈನ್ ನಿಂತು ನಮ್ದು ಕನೆಕ್ಟ್ ಮಾಡಿ, ನಮ್ದು ಕನೆಕ್ಟ್ ಮಾಡಿ, ನಮ್ದು ಕನೆಕ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಪರಿಣಾಮ ಮ್ಯಾಜಿಕ್ ಏನ್ ಗೊತ್ತಾ? ಐವತ್ತು ಕೋಟಿ ಅಕೌಂಟ್ ಮಾಡ್ಲಿಕ್ಕೆ ಭಾರತದ ಬ್ಯಾಂಕಿಂಗ್ ಸಿಸ್ಟಮ್ ಐವತ್ತು ವರ್ಷ ಬೇಕು ಅಂತ ಹೇಳಿತ್ತು. ಆದ್ರೆ ಆರೇ ವರ್ಷದಲ್ಲಿ ಐವತ್ತು ಕೋಟಿ ಅಕೌಂಟ್ಗಳಾಯ್ತು. ಪರಿಣಾಮ ಏನು ಅಂದ್ರೆ, ವರ್ಲ್ಡ್ ಬ್ಯಾಂಕ್ ಮೊನ್ನೆ ಜಿ ಟ್ವೆಂಟಿ ನಡೆದಾಗ ಒಂದು ಹೇಳಿಕೆಯನ್ನು ಕೊಡ್ತು, ರಿಪೋರ್ಟೇ ಕೊಡ್ತು. ರಿಪೋರ್ಟ್ನಲ್ಲಿ ಹೇಳ್ತು, ಐವತ್ತು ಕೋಟಿ ಜನರನ್ನ ಬ್ಯಾಂಕಿಗೆ ಕರ್ಕೊಂಡು ಬರ್ಲಿಕ್ಕೆ ಯಾವುದೇ ದೇಶಕ್ಕೆ ನಲವತ್ತೇಳು ವರ್ಷ ಬೇಕು, ಭಾರತ ಆರು ವರ್ಷದಲ್ಲಿ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿದೆ. ಇದು ಜಗತ್ತಿಗೊಂದು ಮಾರ್ಗದರ್ಶನ ಅಂತ ನರೇಂದ್ರ ಮೋದಿ ಭಾರತವನ್ನು ತೆಗೆದುಕೊಂಡೋಗಿರೋ ರೀತಿ ಅದು.